ಡಿಸಿಎಂ ಡಿಕೆ ಶಿವಕುಮಾರ್ಗೆ ಮತ್ತೊಂದು ಸಂಕಷ್ಟ. ಲೋಕಾಯುಕ್ತದಲ್ಲಿ ಅಕ್ರಮ ಆಸ್ತಿ ಪ್ರಕರಣದಲ್ಲಿ ಎಫ್ಐಆರ್. ಸಿಬಿಐ ಬದಲು ಲೋಕಾಯುಕ್ತಕ್ಕೆ ತನಿಖೆ ವರ್ಗಾವಣೆ ಮಾಡಿದ್ದ ಸರ್ಕಾರ. ಅತಿಥಿ ಶಿಕ್ಷಕ ಮರಿಯಪ್ಪ ಬರ್ಬರ ಕೊಲೆ ಪ್ರಕರಣಕ್ಕೆ ಟ್ವಿಸ್ಟ್. ಶಿಕ್ಷಕ ಮರಿಯಪ್ಪ ಕೊಲೆಗೆ ಹೆಂಡತಿ ಮಗಳಿಂದ ಸುಪಾರಿ. ಮಗಳ ಪ್ರೇಮಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಕ್ಕೆ ಅಪ್ಪನ ಮರ್ಡರ್. ಮೊನ್ನೆ ಫೋರ್ಟಿ ಪರ್ಸೆಂಟ್ ಕಮಿಷನ್ ಕೊಡಬೇಕು ಅಂದ್ರು, ಇವತ್ತು ಪರ್ಸೆಂಟೇಜ್ ಕಡಿಮೆ ಆಗಿದೆ ಅಂತಿದ್ದಾರೆ. ಸರ್ಕಾರದ ವಿರುದ್ಧ ತೋಳೆರಿಸಿದ್ದ ಕೆಂಪಣ್ಣ ಯೂಟರ್ನ್. ವಕೀಲನ ಮೇಲೆ ಹಲ್ಲೆ ಖಂಡಿಸಿ ಪೊಲೀಸ್ ಠಾಣೆಗೆ ಮುತ್ತಿಗೆ. ಬೆಳಗಾವಿ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಠಾಣೆ ಮುಂದೆ ಹಂಗಾಮ. ಆರೋಪಿಗಳನ್ನ ಬಂಧಿಸುವಂತೆ ವಕೀಲರ ಆಗ್ರಹ. ಸರ್ಕಾರಿ ಜಾಗ ಮುಸ್ಲಿಂ ಸಮ್ಮೇಳನಕ್ಕೆ ಬಳಕೆ. ಬಾಗಲಕೋಟೆ ಜಿಲ್ಲಾಡಳಿತದ ವಿರುದ್ಧ ಹಿಂದೂ ಜಾಗರಣ ವೇದಿಕೆ ಪ್ರೊಟೆಸ್ಟ್. ಬಿಟಿಡಿಎ ಕ್ರಮ ಖಂಡಿಸಿ ಜಿಲ್ಲಾಡಳಿತದ ವಿರುದ್ಧ ಕಿಡಿ.